ಟೆಕ್ನಾಲಜಿಗೂ ಮತ್ತು ಹಕ್ಕಿಗಳಿಗೂ ಸಂಬಂಧ ಇದೆ ಅಂತ ಹೇಳಿ.
ಒಂದೊಳ್ಳೆ ಉದಾಹರಣೆ ಜಪಾನ್ನ ಬುಲೆಟ್ ಟ್ರೈನ್ಸ್.
ಓಹೋ.
ಜಪಾನ್ನಲ್ಲಿ ಬುಲೆಟ್ ಟ್ರೈನ್ ಅನ್ನು ಯಾಕೆ ಮಾಡಿದ್ರು ಅಂದ್ರೆ, ಎರಡು ಊರುಗಳ ನಡುವೆ ಅತ್ಯಂತ ಕಡಿಮೆ ಸಮಯದಲ್ಲಿ ಅತ್ಯಂತ ವೇಗವಾಗಿ ಟ್ರಾನ್ಸ್ಪೋರ್ಟೇಷನ್ ಮಾಡ್ಲಿಕ್ಕೆ ಆಗ್ಬೇಕು. ಸೊ ಸ್ಟ್ರೈಟ್ ಲೈನಲ್ಲಿ ಹೋಗ್ಬೇಕು ಅಂದ ಕೂಡಲೇ ಗುಡ್ಡ ಗಿಡ್ಡ ಬಂದಾಗ ಟನೆಲ್ ಮಾಡ್ತಿದ್ರು.
ಹ್ಮ್
ಸೊ ಟನೆಲ್ ಮಾಡಿದ್ರು ಈ ಫಾಸ್ಟ್ ಹೋಗುವ ಟ್ರೈನು ಟನಲ್ನ ಒಳಗೆ ಹೋಗಿ ಹೊರಗೆ ಬರುವಾಗ ಏನಾಗ್ತಿತ್ತು ಅಂದ್ರೆ, ಟನಲ್ನೊಳಗೆ ಗಾಳಿ ಇದೆ, ನೀವು ಗಾಳಿ ಇರುವಲ್ಲಿಗೆ ಇನ್ನೊಂದು ಯಾವುದೋ ಅಷ್ಟು ಆಲ್ಮೋಸ್ಟ್ ಅದೇ ಸೈಜಿನದನ್ನು ಹಾಕಿದ ಕೂಡಲೇ ಗಾಳಿ ಕಂಪ್ರೆಸ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಕಂಪ್ರೆಸ್ ಆದಾಗ ಏನಾಗ್ತದೆ ಅಂದ್ರೆ ಅದು ಬುಲೆಟ್ ಇಫೆಕ್ಟ್, ಇನ್ನೊಂದು ಸೈಡಿಂದ ರಟ್ಟಬೇಕಾಗುತ್ತೆ, ಹೊರಗೆ ಹೋಗ್ಬೇಕು.
ಹ್ಮ್ ಕರೆಕ್ಟ್.
ಸೊ ಈ ಒಳಗೆ ಬಂದು ಹೊರಗೆ ಹೋಗುವ ಪ್ರೋಸೆಸ್ನೊಳಗೆ ಭಯಾನಕವಾದ ಶಬ್ದ ಆಗ್ತದೆ.
ಹ್ಮ್
ಜಪಾನ್ ಇಂಜಿನಿಯರ್ ಒಬ್ಬ ಇದನ್ನು ಹೇಗೆ ನಾನು ಸಾಲ್ವ್ ಮಾಡಬೇಕು ಅಂತ ಯೋಚನೆ ಮಾಡಿದ. ಸೊ ಅವನಿಗೆ ಸಿಕ್ಕ ಒಳ್ಳೆ example king fisher.
Okay.
So king ಫಿಶರಿಗೆ ಕೆಳಗಡೆ ನೀರಿನ ಒಳಗಡೆ ಇರುವ ಮೀನನ್ನ ಕಿಂಗ್ ಫಿಶರ್ ಡೈವ್ ಮಾಡಿ ಹಿಡಿತದೆ, ಅಂದ್ರೆ ಸಡನ್ ಡೈವ್ ಹೊಡಿತದೆ. ಸೊ ಸಡನ್ ಡೈವ್ ಹೊಡೆಯುವಾಗ ಏರ್ ರೆಸಿಸ್ಟೆನ್ಸು ಒಂದು, ಎರಡನೇದು ಮೀಡಿಯಂ ಚೇಂಜ್ ಆಗ್ತದೆ ನೀರಿನ ರೆಸಿಸ್ಟೆನ್ಸ್. ಅದೆರಡು ರೆಸಿಸ್ಟೆನ್ಸ್ ಅನ್ನು ದಾಟಿ ಹೋಗಿ ಮೀನನ್ನು ಹಿಡಿಲಿಕ್ಕೆ ಆಗ್ಬೇಕು ಅಥವಾ ಅದು ಹಿಡಿಯೋ ಜೀವಿಯನ್ನು ಹಿಡಿಲಿಕ್ಕೆ ಆಗ್ಬೇಕು. ಇದು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ನೋಡುವಾಗ ಆ ಶೇಪ್.